ನಮಸ್ಕಾರ. Chanakya ನೀತಿ ಸೂತ್ರದ ಮತ್ತೊಂದು ಸಂಚಿಕೆ. ಬೆಳವಣಿಗೆ ಎಲ್ಲ ವ್ಯಕ್ತಿಗಳ ಹಂಬಲ. ಬೆಳವಣಿಗೆಯ ಗುರಿ ಬೇರೆ ಇರಬಹುದು ಅಥವಾ ಅದರ ಮೊತ್ತ ಬೇರೆ ಇರ್ಬೋದು. ಅಂದರೆ ಎಷ್ಟು ಎತ್ತರ ಏರಬೇಕು, ಎಷ್ಟು ದೊಡ್ಡದಾಗಿ ಬೆಳಿಬೇಕು ಅನ್ನುವ ಅವರವರ ಲೆಕ್ಕಾಚಾರ ಬೇರೆ ಇದ್ದಿರ್ಬೋದು. ಬೆಳಿಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಹಾಳಾಗಬೇಕು ಅಂತ ಅಂದರೆ ತಾನೂ ಹಾಳಾಗಬೇಕು ಅಂತ ಯಾರು ಬಳಸೋದಿ ಬಯಸೋದಿಲ್ಲ. ಬೇರೆಯವರು ಹಾಳಾಗಲಿ ಅಂತ ಬಯಸೋದಿದೆ, ಆದರೆ ತಾನು ಹಾಳಾಗಬೇಕು ಅಂತ ಯಾರು ಬಯಸೋದಿಲ್ಲ. ವೃದ್ಧಿ ವಿನಾಶ ಅಂತ ಒಂದು ಬೆಳವಣಿಗೆ, ಇನ್ನೊಂದು ಅಧಃಪತನ. ಈ ಎರಡನ್ನ ಇಟ್ಟುಕೊಂಡೇ ಬದುಕು ಸಾಗತ್ತೆ. ಇಲ್ಲಿ ಅಭಿವೃದ್ಧಿಯೂ ಇರುತ್ತೆ ಬದುಕಿನಲ್ಲಿ, ಅಧಃಪತನವೂ ಇರುತ್ತೆ. ಒಮ್ಮೆ ಮೇಲೆ ಇರ್ತೀವಿ, ಒಮ್ಮೆ ಕೆಳಗಿಳಿತೀವಿ. ಒಂದೇ ಮಟ್ಟದ ದಾರಿ ಏನೂ ಅಲ್ಲ ಇದು. ಅಥವಾ ಸದಾ ಏರುಗತಿಯಾಗಿಯೇ ಇರೋದಕ್ಕೂ ಸಾಧ್ಯ ಆಗೋದಿಲ್ಲ. ಏರಿಳಿತಗಳು ಬದುಕಿನ ಸಹಜತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಸ ಈ ಈ ಏರಿಳಿತಗಳು ಯಾಕಾಗುತ್ತವೆ ಅನ್ನೋದೊಂದು ಪ್ರಶ್ನೆ. ಮನುಷ್ಯನ ಸಾಮರ್ಥ್ಯ ಅತ್ಯಂತ ವಿಶಿಷ್ಟವಾದದ್ದು. ಹಾಗಾಗಿಯೇ ಜೀವ ಜಗತ್ತಿನಲ್ಲಿ ಅವನಿವತ್ತು ಮುಂಚೂಣಿಯಲ್ಲಿ ಬಂದು ನಿಂತಿದ್ದಾನೆ. ಬೇರೆ ಬೇರೆ ಪ್ರಾಣಿಗಳಿಗೋ ಬೇರೆ ಬೇರೆ ಜೀವಿಗಳಿಗೋ ಬೇರೆ ಬೇರೆಯಾದ ಬೇರೆ ಬೇರೆಯದಾದ ಸಾಮರ್ಥ್ಯಗಳಿಲ್ಲ ಅಂತ ಅಲ್ಲ. ಮನುಷ್ಯನನ್ನು ಮೀರಿಸಿದ ಯಾವುದೋ ಒಂದು ಸಾಮರ್ಥ್ಯ ಇನ್ಯಾವುದೋ ಒಂದು ಪ್ರಾಣಿಯಲ್ಲಿ ಕಾಣಬಹುದು ನಾವು. ಇನ್ಯಾವುದೋ ಒಂದು ಜೀವಿಯಲ್ಲಿ ಇರುವ ಆ ಸಾಮರ್ಥ್ಯ ಮನುಷ್ಯನಲ್ಲಿ ಇಲ್ಲದೇ ಇರೋದನ್ನು ನೋಡ್ಬೋದು ನಾವು. ಆದರೆ ಒಟ್ಟಾರೆಯಾಗಿ ತೆಗೆದುಕೊಂಡ್ರೆ ತನ್ನಲ್ಲಿ ನಿರಂತರವಾಗಿ ಸಾಮರ್ಥ್ಯವನ್ನು ತುಂಬಿಸಿಕೊಳ್ತಾ ಏನನ್ನೂ ಸಾಧಿಸಬಲ್ಲವಂತಹ ಒಂದು ವಿಶೇಷವಾದ ಅಂಶ ಮನುಷ್ಯನಲ್ಲಿ ಸಹಜವಾಗಿ ಇದೆ. ಹಾಗಾಗಿಯೇ ಜೀವ ಜಗತ್ತಿನ ಮುಂಚೂಣಿಯಲ್ಲಿ ಅವನಿದ್ದಾನೆ ಅಂತ ಒಂದು ಕಥೆ ಕೂಡ ಹೇಳ್ತಾರೆ. ಸೃಷ್ಟಿಕರ್ತ ವಿವಿಧ ಜೀವಿಗಳನ್ನು ಸೃಷ್ಟಿಸ್ತಾ ಸೃಷ್ಟಿಸ್ತಾ ಹೋದನಂತೆ. ಅವನಿಗೆ ಎಲ್ಲೂ ಸಮಾಧಾನ ಅಂತ ಸಿಗಲಿಲ್ಲ, ತೃಪ್ತಿ ಸಿಗಲಿಲ್ಲ. ನಾವು ಮಾಡಿದ ಕೆಲಸದಲ್ಲೇ ನಮಗೊಂದು ತೃಪ್ತಿ ಅಂತ ಸಿಗಬೇಕಲ್ಲ, ಬೇರೆಯವರಿಗೆ ತೃಪ್ತರಾಗೋದು ಬೇರೆ, ನಮಗೆ ಇದು ಚೆನ್ನಾಗಾಗಿದೆ ಅಂತ ಒಂದು ಅನ್ನಿಸ್ಬೇಕಲ್ಲ. ಅವನು ಹೊಸ ಹೊಸ ಪ್ರಯೋಗ ಮಾಡ್ತಾ ಹೋದನಂತೆ. ಇದಾಯಿತು ಅದಾಯಿತು ಅಂತ ಮಾಡ್ತಾ ಹೋದ. ಮಾಡ್ತಾ ಮಾಡ್ತಾ ಕೊನೆಗೊಮ್ಮೆ ಮನುಷ್ಯನನ್ನು ಸೃಷ್ಟಿ ಮಾಡ್ತಾನವನು. ಮನುಷ್ಯನ ಸೃಷ್ಟಿಯಾದಾಗ ಅವನಿಗೆ ಸಂಪೂರ್ಣ ತೃಪ್ತಿ ಆಯಿತು ಅಂತ ಒಂದು ಕಥೆ. ಯಾಕೆಂದರೆ ಜೀವ ಜಗತ್ತಿನಲ್ಲಿ ಮನುಷ್ಯನಷ್ಟು ಉಪಯುಕ್ತವಾದ ಸಮರ್ಥವಾದ ಇನ್ನೊಂದು ಜೀವಿ ಇಲ್ಲ ಅಂತ ಅವನಿಗೆ ಅನ್ನಿಸ್ತು ಎಲ್ಲ ದೃಷ್ಟಿಯಿಂದ ಅಂತ. ಹಾಗಾಗಿ ಮನುಷ್ಯ ಶ್ರೇಷ್ಠ ಅನ್ನುವ ಒಂದು ಕತೆ ಹೇಳುತ್ತೆ. ಈ ಕತೆ ನಡೆದಿದೆಯೋ ಇಲ್ವೋ, ವಿಷಯ ಅಂತೂ ನಿಜ.
ಉಳಿದೆಲ್ಲದಕ್ಕಿಂತಲೂ ಮನುಷ್ಯನಿಗೆ ಸಾಮರ್ಥ್ಯ ಅನ್ನೋದು ಹೆಚ್ಚಿದೆ. ಏನದು ಸಾಮರ್ಥ್ಯ ಅಂದರೆ ಅವನು ತನ್ನಲ್ಲಿ ಇಲ್ಲದನ್ನು ತುಂಬಿಕೊಳ್ಳಬಲ್ಲ ಅಂತ. ಬೇರೆ ಪ್ರಾಣಿಗಳಲ್ಲಿ ನಾವು ಅದನ್ನು ಕಾಣೋದಿಲ್ಲ. ಒಂದೊಂದು ಪ್ರಾಣಿಗೆ ಒಂದೊಂದು ಸಾಮರ್ಥ್ಯ ಇರುತ್ತೆ. ಒಂದು ಓಡುತ್ತೆ, ಕುದುರೆಗೆ ಅತ್ಯಂತ ವೇಗವಾಗಿ ಓಡೋದಕ್ಕೆ ಸಾಧ್ಯ ಆಗತ್ತೆ. ಸಿಂಹಕ್ಕೋ ಹುಲಿಗೋ ಅತ್ಯಂತ ಭಯಂಕರತೆ ಇದೆ, ಅವು ಬೇಟೆ ಆಡುತ್ತವೆ. ಜಿಂಕೆಗೆ ಬೇಟೆ ಆಡೋದಕ್ಕಾಗೋದಿಲ್ಲ, ಆದರೆ ಜಿಂಕೆ ಬಹಳ ವೇಗವಾಗಿ ಓಡಿತು. ಒಂದೊಂದು ಪ್ರಾಣಿಗೆ ಇಂಥದ್ದೊಂದು ಇದೆ, ಆದರೆ ತನ್ನಲ್ಲಿ ಯಾವುದಿಲ್ಲವೋ ಅದನ್ನು ಈ ಯಾವ ಪ್ರಾಣಿಗಳು ತುಂಬಿಕೊಳ್ಳಲಾರವು. ನಾಳೆಯಿಂದ ನಾನು ಕುದುರೆಯನ್ನು ಮೀರಿಸಿ ಓಡ್ತೇನೆ ಅಂತ ಸಿಂಹ ಯೋಚಿಸಿದರೆ ಅದು ಸಾಧ್ಯ ಆಗೋದಿಲ್ಲ. ಸಿಂಹದಷ್ಟೇ ನಾನು ಭಯಂಕರವಾಗಿ ದಾಳಿ ಮಾಡ್ತೇನೆ ಅಂತ ಜಿಂಕೆ ಯೋಚನೆ ಮಾಡಿದರೆ ಆ ಸಾಮರ್ಥ್ಯವನ್ನು ಗಳಿಸ್ಕೊಳ್ಳೋದಕ್ಕೆ ಜಿಂಕೆಗಾಗೋದಿಲ್ಲ. ಇದು ಸಾಧ್ಯ ಆಗೋದು ಮನುಷ್ಯನಿಗೆ ಮಾತ್ರ. ಅವನು ತನ್ನಲ್ಲಿ ಇರುವ ಕೊರತೆಯನ್ನು ತುಂಬಿಸಿಕೊಳ್ಳಬಲ್ಲ, ತನ್ನನ್ನು ಪೂರ್ಣನನ್ನಾಗಿಸಿಕೊಳ್ಳಬಲ್ಲ. ಹಾಗಾಗಿ ಮನುಷ್ಯನಿಗೆ ಇಂತಹ ಸಾಮರ್ಥ್ಯ ಇರುವಾಗ ಮನುಷ್ಯನ ಬದುಕು ಏರುಗತಿಯದ್ದೇ ಆಗಬೇಕಲ್ವಾ? ಅದು ಯಾಕೆ ಅಧಃಪತನ ಕಾಣಿಸುತ್ತೆ, ಯಾಕೆ ಆಗಾಗ ಬೀಳುತ್ತೆ, ಯಾಕೆ ಇಳಿತೀವಿ, ಯಾಕೆ ನೆಲೆ ಕಚ್ತೀವಿ ಅನ್ ಅನ್ನುವ ಪ್ರಶ್ನೆ ಅದು ಯಾವಾಗಲೂ ಕಾಡುತ್ತೆ. ಪ್ರಯತ್ನ ಪಡುವಷ್ಟು ಪಟ್ಟಾಯಿತು, ಆದರೂ ಯಶಸ್ಸು ಸಿಗಲಿಲ್ಲ, ಗುರಿ ಮುಟ್ಟೋದಕ್ಕಾಗಲಿಲ್ಲ ಅನ್ನುವ ಆ ನೋವು ಅವನಿಗೆ ಯಾವಾಗಲೂ ಇರುತ್ತೆ. ಪ್ರಯತ್ನದಲ್ಲಿ ಕಡಿಮೆ ಆಗಿ ಆಗೋದು ಬೇರೆ, ಆದರೆ ಅಷ್ಟೇ ಪ್ರಯತ್ನ ಪಟ್ಟಾಗಲೂ ವೈಫಲ್ಯ ಅನ್ನೋದು ಬೆನ್ನತ್ತಿ ಬಂದು ಬಿಡತ್ತಲ್ಲ. ಇದಕ್ಕೆ ಹೀಗಾದ ಕೂಡಲೇ ಮನುಷ್ಯ ಕಾಣದ್ದ ಯಾವುದೋ ಒಂದನ್ನು ಬೈಯೋದಕ್ಕೆ ಆರಂಭ ಮಾಡ್ತಾನೆ. ನಾನು ಕಾರಣ ಅಲ್ಲ, ಇದು ಭಗವಂತ ಕಾರಣ, ಇದು ದೈವ ಕಾರಣ, ಇದು ಪೂರ್ವಕರ್ಮ ಕಾರಣ ಅನ್ನುವ ಮಾತನ್ನೆಲ್ಲ ಆಡ್ತಾನೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ Chanakya ಬಹಳ ಒಳ್ಳೆ ಮಾತಾಡ್ತಾನೆ. ಆತ್ಮಾಯತ್ತವು ವೃದ್ಧಿ ವಿನಾಶವು ಅಂತ ಒಂದು ಸೂತ್ರ ಹೇಳ್ತಾನೆ ಅವನು. ವೃದ್ಧಿ ಮತ್ತು ವಿನಾಶ ಅಂದರೆ ಏಳು ಮತ್ತು ಬೀಳು ಇದೆಯಲ್ಲ, ಇದೆರಡೂ ತನ್ನ ಕೈಯಲ್ಲೇ ಇದೆ ಅಂತ. ಆತ್ಮಾಯತ್ತವು ಅವೆರಡೂ ಇರೋದು ಅವನ ಕೈಯಲ್ಲಿಯೇ. ಇನ್ಯಾರೋ ಮಾಡುತ್ತಾರೆ, ಇನ್ಯಾರಿಂದಲೋ ಆಯಿತು ಅನ್ನೋದಿದೆಯಲ್ಲ, ಅದಲ್ಲವೇ ಅಲ್ಲ. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋದದಾ ದದಾತಿ ಇತಿ ಕುಬುದ್ಧಿರೇಚ. ಸುಖವನ್ನಾಗಲಿ ದುಃಖವನ್ನಾಗಲಿ ಯಾರೋ ಕೊಡ್ತಾರೆ ಅನ್ನೋದು ಸುಳ್ಳು ಅಂತ. ಸುಖಕ್ಕೂ ಅವನ ಸುಖಕ್ಕೂ ಅವನೇ ಕಾರಣ, ಅವನ ದುಃಖಕ್ಕೂ ಅವನೇ ಕಾರಣ. ನಾವು ಖುಷಿಯಾಗಿದ್ದೇವೆ ಅಂದರೆ ನಾವೇ ಕಾರಣ ಆಗಿದ್ದೇವೆ, ನಾವು ನೋಯ್ತಾ ಇದ್ದೇವೆ ಅಂದರೆ ಅದರ ಕಾರಣವೂ ನಾವೇ ಆಗಿರ್ತೇವೆ. Chanakya ಈ ವ್ಯಕ್ತಿ ಸಾಮರ್ಥ್ಯದ ಅತ್ಯಂತ ಉನ್ನತಿಯನ್ನು ಸಾಧಿಸಿದವ.
ತಳಮಟ್ಟದಿಂದ ಮೇಲೆದ್ದು ಬಂದವ ಅಂತ ಹೇಳಬೇಕು. ಅವನೊಳಗೆ ಅಂತರ್ನಿಹಿತವಾಗಿ ಆ ಸಾಮರ್ಥ್ಯ ಕೌಶಲಗಳೆಲ್ಲ ಇದ್ದವು ಅನ್ನೋದು ಬೇರೆ. ಆದರೆ ಆ ವ್ಯಕ್ತಿ ಕೈಯಲ್ಲಿ ಏನಾದರೂ ಇತ್ತ ಮೊದಲು ಅಂದರೆ ಅವನೊಂದು ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿದ್ನ, ಅವನ ಜೊತೆಗೆ ಸೈನ್ಯ ಇತ್ತ, ಜನ ಬೆಂಬಲ ಇತ್ತ, ಅವನಲ್ಲಿ ಧನ ಬೆಂಬಲ ಇತ್ತ ಅಂದರೆ ಏನೂ ಇಲ್ಲದೇ ಇದ್ದವನು ಅವನು. ಏನೂ ಇಲ್ಲದೇ ಇದ್ದವನು ಎಲ್ಲವೂ ಇದ್ದವರನ್ನು ಸೋಲಿಸ್ತಾ ಹೋದ್ನಲ್ಲ. ವ್ಯಕ್ತಿ ಸಾಮರ್ಥ್ಯದ ಉತ್ಕೃಷ್ಟತೆಯನ್ನು ಯಾವ ಮಟ್ಟಕ್ಕೆ ಸಾಧಿಸಬಹುದು ಒಬ್ಬ ಮನುಷ್ಯ ಅನ್ನೋದಕ್ಕೆ Chanakya ನಂತಹ ಒಂದು ಮಾದರಿ, ಒಂದು ನಿದರ್ಶನ ನಮಗೆ ಇನ್ನೊಂದು ಸಿಗೋದಿಲ್ಲ. ಹಾಗಾಗಿಯೇ ಅವನು ಆ ಸೂತ್ರ ಹೇಳ್ತಾನೆ, ಆತ್ಮಾಯತ್ತ ವೃದ್ಧಿ ವಿನಾಶವು, ಮೇಲೇಳಬೇಕಾ ಬೀಳಬೇಕಾ ಅದು ನಿನ್ನ ಕೈಯಲ್ಲಿದೆ, ನೀನೇ ಅದನ್ನು ಸಾಧಿಸಿಕೊಳ್ಳಬಲ್ಲೆ ಅಂತ. ಇದು ಸುಮ್ಮನೆ ಉಪದೇಶದ ಮಾತಲ್ಲ. ಬೇರೆಯವರಾಡಿದರೆ ಇದು ಹುರಿದುಂಬಿಸುವ ಮಾತು ಅಂತ ಹೇಳ್ಬೋದಾಗಿತ್ತು, ಪ್ರೋತ್ಸಾಹಿಸುವ ಮಾತು ಅಂತ ಹೇಳ್ಬೋದಾಗಿತ್ತು. ಹೇಳ್ತಾ ಇರೋದು Chanakya, ಸಾಧಿಸಿ ತೋರಿಸಿದ Chanakya ಆಡ್ತಾ ಇರೋ ಮಾತು. ಹಾಗಾಗಿ ನಾವು ಮೇಲೆದ್ದರೂ ಅದಕ್ಕೆ ನಾವೇ ಕಾರಣ, ನಾವು ಬಿದ್ದರೂ ಅದಕ್ಕೆ ನಾವೇ ಕಾರಣ. ನಮಸ್ಕಾರ.